ಹ್ಞೂ, ಕುಕ್ಕಂಡವಳೆ ಸಣ್ಣಿಂಗಿ. ತಣಗೆ ನೀರು ಒಯ್ತೀನಿ, ಗುದ್ದಾಟಕ್ಕೆ ಬರಬೇಕು ಅಂತಕ್ಕೆ. ಅವಾಗ ಹೇಳ್ತೀನಿ, ಬರಲಿ ಗುದ್ದಾಟಕ್ಕೆ. ಏನಂದ್ರೂ ನನ್ನ ಕೋಟಿ ಜಗಳಕ್ಕೆ ಬರ್ತಾನೆ ಇಲ್ವಲ್ಲ ಇವಳು ಸಣ್ಣಿಂಗಿ. ತಡಿ, ಇವಳಿಗೆ ಸರಿಯಾಗಿ ಮಾಡ್ತೀನಿ. ನೀರು ಒಯ್ದ್ರೆ ಅವ್ರ ಮನೆ ಬಾಗ್ಲ ಕರ್ಕೊಂಡು ಹೋಗ್ತಾವೆ, ಅವ ಬತ್ತಾಳೆ ಗುದ್ದಾಟಕ್ಕೆ. ನೀರು ಒಯ್ತಾಳೆ ಅಂತ ಹೇಳಿ ಬತ್ತಾಳೆ, ಅವ ಸರ್ ಸರಿ ಅನ್ಬೋದು. ಏ ನನ್ನಂಗೆ ಯಾವತನ ಮಾಡಿ ಮಾತಾಡೋ ನೀನು ಅಂತ ಹೇಳಿ ಸೆಂಡ ಕೊಡೋತೀನಿ. ಬರ್ಲಿ ಸಣ್ಣಿಂಗಿ. ಗುದ್ದಾಟಕ್ಕೆ ಬರಲಿ ಅಂತಲೇ ನೀರು ತಂದು ಗಿಡದಾಗ ಒಯ್ತಾಳೆ. ಹರ್ಕೊಂಬರ್ಲಿ, ಮನೆ ಬಾಗ್ಲಕ್ಕೆ ಹರ್ಕೊಂಡು ಹೋದ್ರೆ ಗುದ್ದಾಟಕ್ಕೆ ಬರ್ತಾಳೆ ಅಂತ ಹೇಳಿ. ಕೊಚ್ಚೆ ಇದು, ಕೊಚ್ಚೆ ಕೊಚ್ಚೆ ಮ್ಯಾಗ ಕಲ್ಲಾಕಿ ಸಿಡಿಸಬಾರ್ದು ಮಕ್ಕಿ. ನಮ್ಮ ಪಾಡಿಗೆ ನಾವು ಸುಮ್ಮನಿರ್ಬೇಕು. ಹೆಂಗನ ಒಯ್ಕೊಂಬ್ಲಾಳು, ಹರ್ದೋಗಂಗೆ ಒಯ್ಕೊಂಬ್ಲಾಳು. ಏನು ಬಿಸಿಲೈತಿ, ಒಣಗುತ್ತಿ. ಗುದ್ದಾಟಕ್ಕೆ ಬರಬೇಕು ಅಂತಲೇ ಒಯ್ತಾಳೆ ಜಯ್ಯಿ. ನೀರನ ನೀರು ತಂದು ಗುದ್ದಾಟಕ್ಕೆ ಬರಲಿ ಅಂತಲೇ ಒಯ್ತಾಳೆ. ಯಾಕೆ ಯಾಕೆ ಮಾತಾಡಲ್ಲ ರಂತಿ? ಸುಮ್ಮ ಕುತ್ಕೊಂಡವಳಿ, ಮಾತಾಡ್ಲಿ. ಐದಾರು ತಡಿ, ಇನ್ನ ತಂದು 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 ಒಯ್ತೀನಿ. ಬಾಗ್ಲಕ್ಕೆಲ್ಲ ಅರ್ಧ ಹೋಗ್ಬೇಕು, ಹಂಗೆ ಒಯ್ತೀನಿ. ಯಾಕಮ್ಮ ತಾಯಿ ಸಣ್ಣಿಂಗ ಕಯ್ಯೋ ಹಿಂಗೆ ಕೂಕೊಂಡಿದೀಯಾ? ಇವಳು ಲಕ್ಷ್ಮಿ ಬೇರೆ ಬಂದ್ಲು. ಇವಳು ನಾನು ಮಾತಾಡ್ಸಲ್ಲ, ನನಗೆ ದುಡ್ಡು ಬಂದಿರೋದಕ್ಕೆ ಊದ್ಕೊಂಡಿದ್ದಾಳೆ. ಈಡ್ದಪ್ಪ ಮುಷ್ಣಿನ ಈಡ್ದಪ್ಪ ಮಾಡ್ಕೊಂಡವಳೆ, ಕತ್ತೆ ದಪ್ಪ ಮಾಡ್ಕೊಂಡವಳೆ ಮಕಾನ. ಬರ್ಲಿ ಇಲ್ಲಿ. ನಂತಕ್ಕೆ ಯಾವಳನ ಇದಾವೆ. ಓಹೋ, ನನಗೆ ದುಡ್ಡು ಬಂದಿರೋದಕ್ಕೆ ಇವಳು ಮುಂಚ್ಕೊಂಡವಳೆ. ನಾನು ಎಣ್ಣೆ ತಾಂಡ ಇನ್ನಿ ನನಗೆ ದುಡ್ಡು ಬಂದೈತೆ. ಓ, ನನಗೆ ದುಡ್ಡು ಬಂದಿರೋದಕ್ಕೆ ಇವಳು ಲಕ್ಷ್ಮಿ ಊದ್ಕೊಂಡವಳು ಹಂಗೇನೆ. ಊದ್ಕೊಂಡವಳು. ಏನು ಯಾವಳಿಂದ ಆಗದೆ ಅದ್ರಾಗೆ ಐತಿ. ಇವಳು ಬಂದವಳೆ, ಇನ್ನ ಜೋರಾಗಿ ತಂದು ಒಯ್ತೀನಿ ತಡಿ ನೀರ. ಯಾಕ ಅವಳು ಜಗ್ಗಿಡ್ಕೊಂಡು ತಾರಾಡ್ತಾ ಇದ್ದಾಳೆ ನಿಮ್ಮ ಮನೆ ಎದುರಿಗಿರಾಳು? ಲಸ್ಮಕ್ಕ, ಇಲ್ಲಿ ಯಾವ್ದೋ ಒಂದು ಗಿಡ ಇಕ್ಕವಳೆ, ನೀರು ತಂದು ಆಗ್ಲಲ್ಲ ಅದ್ರ ಕೊಯ್ತಾಳ ಕಣೆ. ನಮ್ಮನೆ ಬಾಗ್ಲ ಕರ್ದು ಬರ್ಲಿ ಅಂತ ಹೇಳಿ ಅದಕ್ಕೇನೆ ಹೆಂಗನ ಒಯ್ಕೆಂಬ್ಲೇಳು ಅಂತ ಹೇಳಿ ಸುಮ್ಮನೆ ಇದ್ದೀನಿ. ದುಡ್ಡು ಬಂದವಂತೆ, ಎಣ್ಣೆ ಮಾರಿದ್ಲಲ್ಲ, ಅದೇನೋ 1 ಲಕ್ಷ ರೂಪಾಯಿ ದುಡ್ಡು ಬಂದೈತಂತಲ್ಲ ಎಣ್ಣೆ ಮಾರಿದ್ದು. ಅದಕ್ಕೇನೆ ಇವಾಗ ಅವಳಿಗೆ ಒಂಥರ ದೌಲತ್ತು ದುಡ್ಡಿರತ್ಕಿ. ಅಕ್ಕಿ ಗುದ್ದಾಟಕ್ಕೆ ಬರ್ಲಿ ಹೇಳು ಅಂತ ಹೇಳಿ ತಂದು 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 ಒಯ್ತಾ ಇದ್ದಾಳೆ. ಅದಕ್ಕೆ ನಾನು ಹೆಂಗನ ಒಯ್ಕೆಂಬ್ಲೇಳು ಅಂತ ಸುಮ್ಮನಿದ್ದೀನಿ ಕಣೆ. ಹ್ಞೂ ನೋಡಿ ಸಣ್ಣಿಂಗಕ್ಕಯ್ಯ, ಅಲ್ಲ ನಾವು ದುಡ್ಡು ಬರುತ್ತೋ ಇಲ್ವೋ ಅಂತ ಅನ್ಕೊಂಡಿದ್ವಿ. ಅಲ್ಲ ನಿಜವಾಗ್ಲೂ ನಾವು ಎಣ್ಣೆ ಮಾರಿ ದುಡ್ಡು ಬಂತಲ್ಲೇ ತಾಯಿ. ನಾವು ಸುಮ್ಮನೆ ಆಟಾಡ್ಸಕ್ಕಂತ ಹೇಳಿ ಬಿಡತ್ತ ಎಣ್ಣೆನ ಬರೋಕ್ ತಾಮಕ್ ಯಾರು ಬರಲ್ಲ ಅಂತಂದ್ರೆ ನಿಜವಾಗ್ಲೂ ಬಂದೇ ಬಿಟ್ಟು 1 ಲಕ್ಷ ರೂಪಾಯಿ ಕೊಟ್ಟೋದ್ರು. ಅಯ್ಯೋ, 1 ಲಕ್ಷ ದುಡ್ಡು ಇದ್ದಾವೆ. ಇನ್ನು ಇವಳನ್ನಂತೂ ಹಿಡಿಯಕ್ಕಾಗಲ್ಲ ಕಣೆ ಸಣ್ಣಿಂಗಕ್ಕಯ್ಯ, ಕೈಯ ದುಡ್ಡಿದ್ಬಿಟ್ರೆ. ನೀವು ಸುಮ್ಮನಿದ್ರು ಇರ್ಬೋದಾಯ್ತು ಲಸ್ಮಕ್ಕ. ಎಣ್ಣೆ ಕೊಡ್ಸಿದ್ರಲ್ಲಿ ಹೋಗಿ ಹೋಗಿ ನೀವು ವಾಪಸ್ ಕೊಡ್ಲಿಲ್ಲ ಅಂದ್ರೆ ದುಡ್ಡು ಬರ್ತಿರ್ಲಿಲ್ಲ. ನೀವು ಹೋಗಿ ಹೋಗಿ ಅವ್ನು ವಾಪಸ್ಸು ಕೊಟ್ರಿ ಎಣ್ಣೆನ. 3,000 ರೂಪಾಯಿ ಇಸ್ಕೊಂಡು. ಇವ ನೋಡು, ಅವಳಿಗೆ 1 ಲಕ್ಷ ರೂಪಾಯಿ ದುಡ್ಡು ಬಂತ. ಅವಳಿಗೆ ಒಳ್ಳೇದು ಮಾಡಿರಲ್ಲೇ ನೀವು ಲಸ್ಮಕ್ಕ. ಹೋಗಿ ಹೋಗಿನಾ ನೀವೆಂತಾರೆ ನೀವು? ಥೋ, ಸುಮ್ಮನ ಇಕ್ಕೆಬೋದಾಗಿತ್ತು. ಕೊಡಬಾರ್ದಾಗಿತ್ತಲ್ಲ ಅವಳಿಗೆ ಎಣ್ಣೆನ.
ಓ, ನಾವು ಸಣ್ಣಿಂಗಕ್ಕಯ್ಯ ಅದ್ರಾಗೆ ಎಣ್ಣೆ ಹಚ್ಕೊಂಡ್ರೆ ಕೂದಲು ಬರಲ್ಲ ಅಂತ ಹೇಳಿ ನಮಗೆ ಗೊತ್ತಿತ್ತಲ್ಲ, ಅದಕ್ಕೆ ಬೀಳತ್ತ 1200 ರೂಪಾಯಿ ಕೊಟ್ಟು ತಾಂಡ್ವಲ್ಲ. 1000 ರೂಪಾಯಿ ಕೊಟ್ಟು ತಾಂಡಿರೋದನ್ನ 1200 ರೂಪಾಯಿ ಕೊಟ್ಟು ತಾಂಡ್ವಿ, 3000 ರೂಪಾಯಿ ಸಿಗುತ್ತಂದ್ರೆ ಯಾಕೆ ಕೊಡಬಾರ್ದು ವಾಪಸ್ ಅಂತ ಹೇಳಿ ನಾವು ಪುಸುಕ್ಕನ್ ಕೊಟ್ವಿ ಕಣಮ್ಮ. ಹಾಂ, ಮಂಜಕ್ಕ ಬೇಡ ಅತ್ತ, ಲಸ್ಮಕ್ಕ ಇದ್ರು ಇರಲಿ ಅಂತ ಅಂದ್ಲು. ನಾನು ಏ ಸುಮ್ಮನೆ ಕೊಡು, 3000 ರೂಪಾಯಿ ಕೊಡ್ತಾಳೆ ಅಂತ ಹೇಳಿ ನಾನು ಸುಮ್ಮನೆ ಕೊಡಿಸ್ತಿ. ಅಯ್ಯ ದೇವ್ರಿ, ಇವಾಗ ಯಾಕನ ಕೊಟ್ಟವಪ್ಪ ಮಂಗಾಗೈತಿ. ಓ ನಿಂಗಮ್ಮ, ಬರ್ರಿ ಬರ್ರಿ ಬರ್ರಿ. ಯಾತೆ ಲಸ್ಮಕ್ಕ, ನೀನು ಸಣ್ಣಿಂಗಮ್ಮ ಹಂಗೆ ಮಾತಾಡ್ತಾ ಇದ್ದೀರಾ? ಏ ಯಾತಿಲ್ಲ, ಮಿಲ್ಲನ್ ಗಿಡ ಇತ್ತ, ಆಗ ಅವಳು ನೀರು ತಂದು ನೀರು ತಂದಿಲ್ಲ ಅಯ್ಯಳು ಸಣ್ಣಿಂಗಕ್ಕ ಮನೆ ಬಾಗ್ಲಕ್ಕೆಲ್ಲ ಹರ್ಕೊಂಬರವು. ಅದಕ್ಕೆ ಮಾತಾಡ್ತಿದ್ವಿ. ದುಡ್ಡು ಬಂದೈತೆ, ಎಣ್ಣೆ ಮಾರಿದ್ದು, ಎಣ್ಣೆ 5 ಬಾಟ್ಲಿ ಮಾರ್ಬಿಟ್ಲಲ್ಲ ಅವು ಎಣ್ಣೆನ, ಅದಕ್ಕೆ ದುಡ್ಡು ಬಂದೈತೆ. ಅದಕ್ಕೆ ಇವಾಗ ಯಾರು ಕೊಟ್ಟು ಗುದ್ದಾಟಕ್ಕೆ ಹೋಗೋಣ ಅಮ್ಮಂಗೆ ಇವಾಗ. ಅಯ್ಯಯ್ಯಪ್ಪ ದೇವ್ರಿ, 1 ಲಕ್ಷ ರೂಪಾಯಿ ದುಡ್ಡು ಬಂದ್ರೆ ಎಲ್ಲಾನು ಹಿಡಿಯೋಕ್ಕಾಗುತ್ತೇನೆ ತಾಯಿ ಮನ್ಸರ್ನ? ರಾಮ ರಾಮ ರಾಮ. ಮೊದಲೇ 100 ರೂಪಾಯಿ ಇದ್ರೆ 100 ಅವತಾರ ಆಡೋಣ ಅವಳು. ಆದ್ರಾಗ 1 ಲಕ್ಷ ರೂಪಾಯಿ ದುಡ್ಡು ಬಂದ್ಬಿಟ್ರೆ ಅವಳನ್ನೆಲ್ಲ ಹಿಡಿಯೋಕ್ಕಾಗುತ್ತೀನಿ? ನೀವು ಸುಮ್ಮನೆ ಹುಡುಗಾಟ ಆಡಕ್ಕೆ ಹೋದ್ರಿ ಲಸ್ಮಕ್ಕ, ಅದು ಬದ್ದನೆ ಆಗೋತ್ತು ಕಣಿ. ಹ್ಞೂ, ಹುಡುಗಾಟ ಆಡಕ್ಕೆ ಇದು ಬದ್ದನೆ ಆತು ನೋಡು ಹೆಂಗೆ. ಏ, ಅವಳು ಹೆಂಗಿದಾಳ ಗೊತ್ತಿ ಇವಾಗ? ಭೂಮಿ ಮೇಲೆ ನಾನಿಲ್ಲ, ಮನ್ಸು ಕೈಗೆ ಸಿಗ್ತಾ ಇಲ್ಲ ಅಂಬ ಥರ ಇದ್ದಾಳ ಕಣಿ ಲಸ್ಮಕ್ಕ. ಇವಾಗ ದುಡ್ಡಿರೋದ್ಕೊಂದು ಲಕ್ಷ ಕೈಯಾಗೆ ದುಡ್ಡಿರೋದಕ್ಕೆ ಹಂಗ ಇದ್ದಾಳೆ. ಹ್ಞೂ, ಅಯ್ಯಯ್ಯಪ್ಪ, ನೋಡ್ಬೇಕು ಹಂಗೇನವಳ ಎದ್ದಾಗಿಂದಾನು ನನ್ನ ತಗಂತನು ಕಾಲು ಕೆರೀತಾ ಇದ್ದಾಳೆ ಜಗಳಕ್ಕೆ ಬರಕ್ಕೆ. ಹ್ಞೂ, ಕೆರ್ಕೊಂಡು ಬತ್ತಾ ಇದ್ದಾಳೆ ಕಾಲು ಕೆರ್ಕೊಂಡು. ಕಸ ತನ್ನ ಮನೆ ಬಾಕ್ಲಕ್ಕೆ ಹಾಕೋದು, ನೀರು ತಂದು ಒಯ್ಯೋದು, ಇಂಥವೆಲ್ಲ ಮಾಡ್ತಾ ಇದ್ದಾಳೆ. ಹೆಂಗನ ಒಯ್ಕೆಂಬ್ಳೋಳು ಅಂತ ನಾನು ಸುಮ್ಮನೆ ಇದೀನಿ ಕಣಿ ಲಸ್ಮಕ್ಕ. ನೀವು ಎಲ್ಲನ ಎಣ್ಣೆ ವಾಪಸ್ ಕೊಡಬಾರ್ದಾಗಿತ್ತು ಹೇಳು. ಎಣ್ಣೆ ವಾಪಸ್ ಕೊಟ್ಟಿದ್ಕೇನೆ ಹಿಂಗಾಗಿದ್ದು. ನೀವು ಎಣ್ಣೆ ವಾಪಸ್ ಕೊಡಬಾರ್ದಾಗಿತ್ತು ಕಣೆ ಲಸ್ಮಕ್ಕ. ನೀನು ಏನನ್ನೂ ಎಣ್ಣೆ ಮಾತ್ರ ವಾಪಸ್ ಕೊಡಬಾರ್ದಾಗಿತ್ತು ನೀವು. ಹ್ಞೂ, ನೀವು ಎಣ್ಣೆ ವಾಪಸ್ ಕೊಟ್ಟು ನೀವೇ ಅವಳಿಗೆ ಒಳ್ಳೇದು ಮಾಡೀರಿ. ಇರ್ಲೇಳು ಇರ್ಲೇಳು. ಹ್ಞೂ, ಅದು ಯೋಸ್ತೀನಿ ಇರುತ್ತೆ, ನಾನು ನೋಡ್ತೀನಿ ಕಣಿ ಸಣ್ಣಿಂಗಕ್ಕಯ್ಯ. ನಾವು ಅದಕ್ಕೆ ಯಾರು ಮಾತಾಡ್ಸಕ್ ಹೋಗಿಲ್ಲ ಎದ್ದಾಗಿಂದ. ನಾನು ಮಾತಾಡ್ಸಿಲ್ಲ, ಮಂಜಕ್ಕನೂ ಮಾತಾಡ್ಸಿಲ್ಲ, ಗೌರಮ್ಮನೂ ಮಾತಾಡ್ಸಿಲ್ಲ, ನಿಂಗಜ್ಜಿನೂ ಮಾತಾಡ್ಸಿಲ್ಲ, ಯಾರು ಮಾತಾಡ್ಸಿಲ್ಲ. ಹ್ಞೂ, ನಾವೆಲ್ಲನ ಇಪ್ಪಟ್ಟು ನಿನ್ನ ಕಡೆಗೆ ಇರ್ತೀವಿ ಸಣ್ಣಿಂಗಕ್ಕಯ್ಯ. ಹ್ಞೂ, ಇಪ್ಪಟ್ಟು ಅವಳನ್ನ ಮಾತಾಡ್ಸಲ್ಲ. ಆಗ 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 ಬಂದ್ಲು ನೋಡ್ ಲಸ್ಮಕ್ಕ, ನೀನು ಮಾತಾಡಿಸ್ತಿಲ್ಲದ್ಕೂ ಅದ್ಕೂ ಇನ್ನೂ ತಂದು ದಬ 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 ಒಯ್ತಾಳೆ ನೀರ. ಹ್ಞೂ, ನೋಡಲ್ಲಿ ನೀನು ಬೇರೆ ಬಂದಿದ್ಯಾ, ನಂತಾಗ ಬೇರೆ ಮಾತಾಡ್ತಾ ಇದೀಯಾ ನೀನು, ನಾನು ಬೇರೆ ಮಾತಾಡ್ಸಲ್ವಲ್ಲ ಅವಳು. ಅದಕ್ಕೆ ದಬ ದಬ ಇನ್ನೂ ಒಯ್ತಾಳ್ ತಡಿ. ಹ್ಞೂ, ನೋಡು ತಂದು ಅಲೇನಿ ತಂದು ತಂದು ಕಣೆ ಲಸ್ಮಕ್ಕ ತಂದು. ಸುಮ್ಕಿರು ಸಣ್ಣಿಂಗಮ್ಮ, ಹೆಂಗನ ಒಯ್ಕೆಂಬ್ಳಾಳು, ಸುಮ್ಮನಿರು, ಹೋಗ್ಬಾರ್ದು ಅಂತ ಸುದ್ದಿ ಹೋಗ್ಬಾರ್ದು. ಹ್ಞೂ, ಆ ಕಲ್ ಮೇ ಕಲ್ಲು ಇಕ್ಕೆಂಡ್ ಕುಟ್ಕೆಂಬ್ಲೇಳು ಅಂತ ಸವಾಸಕ್ಕೆ ಹೋಗ್ಬಾರ್ದು, ಸುಮ್ಮನಿರು. ಹೆಂಗನ ಒಯ್ಕೆಂಬ್ಲೇಳು, ಏನು ಬಿಸ್ಲೈತೆ ಮಸ್ತಾಗಿ ಆರುತ್ತೆ, ಸುಮ್ಮನಿರು. ಬಿಸ್ಲಂಗೆ ದಿಗಿ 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 ಉರಿತೈತೆ, ಸುಮ್ಮನಿರು. ಅವಳೆ ಹಂಗನ ಒಯ್ಕೆಂಬ್ಲೇಳು. <laughs> ಇವಾಗ ನಾನು ಬೇರೆ ಮಾತಾಡಿಸ್ತಿಲ್ಲದ್ಕೂ ಅದ್ಕೂ ಮೆಣ್ಸಿನ್ಕಾಯಿ ಇಕ್ಕೊಂಡಂಗಾಗಿರುತ್ತೆ. <laughs> ಇವಳು ಬೇರೆ ಬಂದವಳು ಲಕ್ಷ್ಮಿ. ಹ್ಞೂ, ಇವಳ್ತ ಸಣ್ಣಿಂಗಿಂತ ಮಾತಾಡಕ್ಕೆ ತಡಿ ಇದೆ ಇವಳಿ. ಹ್ಞೂ, ಅಲ್ಲ ಇವಳು ಬೇರೆ ಬಂದವಳು ಮಾತಾಡಕ್ಕೆ ಇಲ್ಲಿ. ಓಹೋ, ಏನು ಹಂಗೆ ಎದ್ದಾಗಿಂತ ಮಾತಾಡ್ಸಿರಿ ಊದ್ಕೊಂಡವಳು ಹಂಗೆ ಮಕ್ಕನ. ಹಾಂ, ಕಪ್ಪಿ ಊದ್ಕೊಂಡಂಗಾಗೈತೆ ಹಂಗೆ ಮಕ್ಕ ಹಂಗೇನಿ. ಹಾಂ, ನನಗೆ ದುಡ್ಡು ಬಂದಿರತ್ತಿ ಒಟ್ಟೂರಿ. ಹಾಂ, ಹೇಳು ಏನು ಜನನೋ ಏನೋ. ಅಲ್ಲ, ನನಗೆ ಬಂದಿರೋ ದುಡ್ಡು ಇವ್ರಿಗೆ ಯಾಕಪ್ಪ ಒಟ್ಟೂರಿ? ನಾನು ಎಣ್ಣೆ ಮಾರಿದ್ನಿ, ನಾನು ಎಣ್ಣೆ ತಗೊಂಡಿದ್ದೆ, ಎಣ್ಣೆ ಮಾರಿದ್ನಿ, ನನಗೆ ದುಡ್ಡು ಬಂದೈತಿ, ಅದಕ್ಕೆ ಊದ್ಕೊಂಡವಳು ಇವಳು ಲಕ್ಷ್ಮಿ.
ನಾನು ಸಾವಿರ ಸಾವಿರ ರೂಪಾಯಿ ಕೊಟ್ಟು ತಕೊಂಡಿದ್ದೆ, ತಲೆಗೆ ಕೂದಲು ಬೆಳಿತಾವೆ ಅಂತ ಹೇಳಿ. ಅದಕ್ಕೆ ಊದ್ಕೊಂಡ್ರೆ ಏನಿಲ್ಲ ಲಸ್ಮಕ್ಕ? ಅಲ್ಲ, ನಾನು ಕೂದಲು ಬೆಳಿತಾವೆ ಅಂತೇಳಿ ಎಣ್ಣೆ ತಕೊಂಡಿದ್ದು, ನೀನೇನೆ ತಾಯಿ ಅದಕ್ಕೆ ಊದ್ಕೊಂಡಿದೀಯಲ್ಲ ಲಕ್ಷ್ಮಿ? ಲಸ್ಮಕ್ಕ ಲಸ್ಮಕ್ಕ, ಸುಮ್ಮನಿರು, ಮಾತಾಡಬೇಡ. ಹ್ಞೂ, ಅವಳು ಗುದ್ದಾಟಕ್ಕೆ ಬರೋಕ್ಕಾಗಿ ನಾನು ಮಾತಾಡಿಸ್ತಾ ಇದ್ದಾಳೆ. ಸುಮ್ಮನಿರು, ಅವಳು ಹೆಂಗನ ಮಾತಾಡ್ಕೆಂಬ್ಲೇಳು. ಹ್ಞೂ, ಸುಮ್ಮನಿರು, ಹೆಂಗನ ಬೊಗ್ಲಾಡ್ಲೇಳು. ಸುಮ್ಮನಿರು, ಕೇಳಿಸ್ಲಿಲ್ಲ ಅಮ್ಮಂಗಿರು. ಕಿವಿಗೆ ಹಳ್ಳೆ ಬತ್ತಿ ಇಕ್ಕೊಂಡಿದ್ನಿ ಅಮ್ಮಂಗಿರು. ಹ್ಞೂ, ಕಿವಿ ಕಿವುಡಾಗಿ ಅಮ್ಮಂಗಿರು. ಲಸ್ಮಕ್ಕ, ಹೋಗ್ಬೇಡ, ಅವಳು ಕೊಟ್ಟು ಹೋಗ್ಬೇಡ ಕಣಿ. ಹ್ಞೂ, ಕಚ್ಚೆ ಮ್ಯಾಕ್ ಹಾಕ್ಬಾರ್ದು ಕಲ್ಲ. ಕಚ್ಚೆ ಮ್ಯಾಕ್ ಕಲ್ಲ ಹಾಕಿರಿ ನಮ್ಮಕ್ಕೆ ಸಿಡಿಯೋದು. ಲಸ್ಮಕ್ಕ, ಸುಮ್ಕಿರು, ಯಾಕೆ ಬೇಕು? ನಾವು ಸಣ್ಣಿಂಗಮ್ಮಂತ ಮಾತಾಡ್ತಿದ್ರೆ ಅವಳಿಗೆಲ್ಲನ ಉರಿತೈತಿ, ಚಂದ ಕೂರ್ಕಂತಾಳೆ. ಸುಮ್ಮನಿರು, ಇನ್ನು ಸಣ್ಣಿಂಗ ಕೈಯ ಅಂತ ಸೆನಕ್ಕೆ ಮಾತಾಡ್ ನೀನು. ಓಹೋ, ಏಳು ಲಕ್ಷ್ಮಿ ಮಾತಾಡ್ಸಲ್ಲಂಗೆ ಒಯ್ತೀನಿ ತಡಿಗೆ. ಹ್ಞೂ, ನಿಂತ್ಕೊಬಾರ್ದು ಲೌಡೇರು, ಕಾಲಡಿಕೆಲ್ಲ ನೀರು ಹರಿದೋಗ್ಬೇಕು, ಹಂಗೆ ಒಯ್ತೀನಿ ತಂದು. ಹ್ಞೂ ಲಸ್ಮಕ್ಕ, ಬಾರ ಇತ್ಲ ಕುಕ್ಕ ಕಟ್ಟೆ ಮೇಕೆ. ಸಣ್ಣಿಂಗ ಕೈಯ, ನೀನೇ ಸರಿಯಮ್ಮ ತಾಯಿ. ಹ್ಞೂ, ಒಬ್ರು ಸುದ್ದಿಗೆ ಹೋಗಲ್ಲ, ಒಬ್ರು ಮಾತಾಡ್ಸಲ್ಲ, ಏನಿಲ್ಲ, ಮನ್ ಮುತ್ತಿದ್ದಂಗೆ ಇರ್ತೀಯ. ಹ್ಞೂ, ನಿನ್ನಂಗೆ ಇರ್ಬೇಕು ಹೇಳಿ ಕಾಲ್ದಾಗೆ. ಒಬ್ರು ಸುದ್ದಿಗೆ ಹೋಗ್ಬಾರ್ದು. ಹ್ಞೂ, ಖ್ಯಾತೆ ಮಾಡಕ್ಕೇನೆ ಜನ ಕಾಲ್ ಕೆರಿತಿರ್ತವೆ. ಹ್ಞೂ, ಒಬ್ರು ಸುದ್ದಿಗೆ ಹೋಗ್ಬಾರ್ದು, ಸುಮ್ಮನಿರ್ಬೇಕು. ಸಣ್ಣಿಂಗ ಕೈಯ, ನೀನು ಹೋಗ್ಬೇಡ. ಇಲ್ಲ ಕಣೆ ಲಸ್ಮಕ್ಕ, ನಾನು ಆಲೇನೆ ಯಾರ ಸವಸಕ್ಕೂ ಹೋಗಲ್ಲ ಕಣೆ. ನಾನು ಆಲೇನೆ ಸುಮ್ಮನಾಗ್ಬಿಟ್ಟಿದ್ದೀನಿ. ಯೋಟ್ ಮಾಡ್ತಾ ಮಾಡಲಿ ಅಂತ ಹೇಳಿ ಮಾಡಿ ಮಾಡಿ ಅವೇ ಸುಮ್ಮನಾಗಬೇಕು. ಹ್ಞೂ, ಅದಕ್ಕೇನೆ ನಾನು ಆಲೆ ಸುಮ್ಮನಾಗ್ಬಿಟ್ಟೈನಿ ಕಣೆ ಲಸ್ಮಕ್ಕ. ನಾನೊಬ್ರು ಸುದ್ದಿ ಹೋಗಲ್ಲ. ಹ್ಞೂ, ಯೋಸನ ನೀರು ಇಲ್ಲಿ ಯೋಟನ ತನ್ನ ನಮ್ಮ ಮನೆ ಬಾಗ್ಲ ಕಸನ ಗುಡಿಸ್ಲಿ, ನೀರನ ಒಯ್ಲಿ, ಯಾತನ ಸೌದೆನ ತಂದೆಸಿಲಿ, ಏನನ ಹಾಕ್ಲೇಳು ಅಂತ ನಾನೇ ಸುಮ್ಮನೆ ಇದ್ದೀನಿ. ಹ್ಞೂ, ಅದೇ ಒಂದಿನ ನನಗೆ ಒಳ್ಳೇದಾಗುತ್ತೆ ಅಂತ ಸುಮ್ಮನೆ ಇದ್ದೀನಿ ಕಣೆ ಲಸ್ಮಕ್ಕ. ಹ್ಞೂ, ಹಂಗೆ ಇರಬೇಕು ಸಣ್ಣಿಂಗಮ್ಮ, ಹಂಗೆ ಇರಬೇಕು, ಸುಮ್ಕಿರು. ಏನು ಮಾಡಿರು ಇವಳು ಜಗಳಕ್ಕೆ ಬರಲ್ವಲ್ಲ, ಏನು ಮಾಡೋಣ? ಕಸ ತಂದು ಹಾಕ್ತೀನಿ ತಡಿ ಬಾಕ್ಲಕ್ಕಿ, ಹಂಗಾದ್ರೆ ಬತ್ತಾಳೆ. ಹ್ಞೂ, ಪೇಪರ್ ಎಲ್ಲ ಕುಡಿಕೊಂಬಂದು ಇಲ್ಲಿ ಬಿಸಾಕ್ತೀನಿ ಅವಳು ಮನೆ ಬಾಕ್ಲಕ್ಕಿ, ಆವಾಗಾದ್ರೆ ಗುದ್ದಾಟಕ್ಕೆ ಬತ್ತಾಳೆ. ಇವಾಗಂತೂ ನಾ ಮಾತಾಡ್ತಿಲ್ಲದಕ್ಕೂ BP rice ಆಗ್ಬಿಟ್ಟೈತಿ. ಹ್ಞೂ, ಇವಾಗ ನೀನು ಬಂದರೆ ಸಾಕು, ಏ ನನ್ನ ಮಾಡಿ ತೋರಿಸ್ಬೇಕು ನೀನು, ನೋಡು ನನಗೊಂದು ಲಕ್ಷ ರೂಪಾಯಿ ದುಡ್ಡು ಬಂದೈತೆ ಅಂತ ಹೇಳಿ. ಅವಳೇನಿಲ್ಲ, ನೀನು ಒಂದು ಬಿಲ್ಡಪ್ ಕೊಡ್ತಾಳೆ. ಹಾಂ, ಇವಾಗ ಎಣ್ಣೆ ತಾಂಡಿರೋಕ್ಕೆ, ಎಣ್ಣೆನ ವಾಪಸ್ ಕೊಟ್ಟಿರೋಕ್ಕೆ ದುಡ್ಡು ಬಂದೈತಲ್ಲ, ಅದಕ್ಕೇನೆ ಅಯ್ಯಪ್ಪ, ಇವಾಗಂತೂ ನಡಿಯಾಕಾಗ್ತಿಲ್ಲ. ಅಯ್ಯೋ ದೇವ್ರೆ, ನಾವು ಹುಡುಗಾಟ ಆಡೋಕೆ ಹೋದ್ವಿ ಕಣ್ ಸಣ್ಣಿಂಗ ಕೈ, ಅದು ನಿಜಾನೇ ಆತಲ್ಲೇ ತಾಯಿ. ಹ್ಞೂ, ಅದು ಎಣ್ಣೆನ ನಾವು 5,000 ರೂಪಾಯಿ ಕೊಟ್ಟು ತಗೊಂಡಿದ್ಲು. ಇವಾಗ ನಮಗೆ 3-3 ಸಾವಿರ ರೂಪಾಯಿ ಕೊಟ್ಟು ಇಸ್ಕೊಂಬಂದ್ಲ, 9,000 ರೂಪಾಯಿ ಕೊಟ್ಲು. ಇವಾಗ 1 ಲಕ್ಷ ರೂಪಾಯಿ ದುಡ್ಡು ಉಳಿತಲ್ಲೇ ತಾಯಿ ಅವಳಿಗೆ. ಏನಾನ ಗುದ್ದಾಟಕ್ಕೆ ಬರ್ಬೇಕು ನನ್ ಕುಟಿ. ಇದೆ ಏನು ಮಾಡಿರು ಬರಂಗಿಲ್ವಲ್ಲ ಎದ್ದಾಗಿಂದನು. ಹ್ಞೂ, ಗುದ್ದಾಟಕ್ಕೆ ಬರಲಿ ಅಂತ ನೀರು ತಂದೊಯ್ತಾ ಇದ್ದೀನಿ, ಕಸ ಗುಡ್ಸೈದ್ನಿ ಅವ್ರ ಮನೆ ಬಾಕ್ಲಕ್ಕೆ. ಹಂಗಂದ್ರೆ ಬತ್ತಾ ಇಲ್ಲ. ಏನು ಮಾಡಿರು ಬತ್ತಾ ಇಲ್ಲಲ್ಲ ಇವಳು ಗುದ್ದಾಟಕ್ಕೆ. ಏನು ಬರಂಗೆ ಮಾಡೋಣ, ಏನು ತರಣ, ಏನು ತಂದಾಕನ ಇವ್ರ ಮನೆ ಬಾಕ್ಲಕ್ಕೆ?
ಇವಾಗ ತಡಿಯೇ, ಇನ್ನೊಂದು ತಡಿ ನೀರು ತತ್ತಾಳೆ, ಇಲ್ಲಾಂದ್ರೆ ಏನೋ ಒಂದು ಮಾಡ್ತಾಳೆ. ಇನ್ನೊಂದು ತಡಿ ತಡಿ. ಹ್ಞೂ, ಬರಲಿ ಅಂತೇಳಿ ಎದ್ದಾಗಿಂದ ನೋಡಬೇಕು ಲಸ್ಮಕ್ಕ. ಹ್ಞೂ, ನಾನು ಹೊರಗೆ ಬಂದು ಕುಕ್ಕಂಡಂಗಿಂದನು ಇನ್ನೂ ಜೋರು ಮಾಡ್ತಾಳೆ. ಹ್ಞೂ, ನಮ್ಮ ಮನೆ ಬಾಕ್ಲಾಗ ಇನ್ನೂ ಕುಕ್ಕಂಡೋಟುನು ಇನ್ನೂ ದಬ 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 ತಂದು ನೀರು ಒಯ್ತಾಳೆ, ಕಸ ಬಡಿತಾಳೆ, ಪೇಪರ್ ತಂದು ಹಾಕ್ತಾಳೆ. ಇನ್ನೂ ಏ ಹೋಗು ನೋಡಬೇಕು. ಹ್ಞೂ, ನನಗೆ ನೀರು ಸಿರಿಯಾಗ ನೀರು ಉಕ್ತಾಳೆ. ಏ ಸಿಡಿದ್ರು ಸಿರಿಲಿಲ್ಲ ಅಂತ ನಾನೇನು ಸುಮ್ಮನೆ ಇದೀನಿ ಕಣೆ ಲಸ್ಮಕ್ಕ, ಹೆಂಗನ ಮಾಡ್ಕೊಂಬ್ಲೇಳು ಅಂತ ಹೇಳಿ. ಮಾಡ್ಲೇಳು ಸುಮ್ಮನಿರು. ಹ್ಞೂ, ಯಾಕೆ ತುತ್ತಾಳೆ ನೋಡೋಣ. ನಾನಂತೂ ನಾಳೆ ಇನ್ನೂ ಉರಿಸ್ತೀನಿ. ಹ್ಞೂ, ಬರಲಿ ಇಲ್ಲಿ, ಇನ್ನೂ ಉರಿಸ್ತೀನಿ. ನೀನೇ ಸರಿ ಸಣ್ಣ ಕೈಯ, ನೀನೇ ಹಂಗೆ ಹಿಂಗೆ ಅಂತ ಉರಿಸ್ತೀನಿ. ಇನ್ನೂ ಉರ್ಕಂತಳ್ಳ ಅವಳಿ, ಉರ್ಕಬೇಕು ಮತ್ತೆ. ಹ್ಞೂ, ಅಲ್ಲ ನಮಗೆ ನೋಡು ದುಡ್ಡ ನಮ್ಮ ಬಾಟ್ಲಿ ಇಸ್ಕೊಂಡು ಎಂತ ಚೆನ್ನಾಗಿ ದುಡ್ಡು ಮಾಡ್ಕೊಬಿಟ್ಲು. ಅದಕ್ಕೆ ನಾವು ಯಾರು ಮಾತಾಡ್ಸಿಲ್ಲ, ಯಾರು ಮಾತಾಡಿಸ್ಬಾರ್ದು ಅವಳನ್ನ. ಹ್ಞೂ, ಅವಳು ಮಾತಾಡಿಸ್ಲಿಲ್ಲ ಅಂದ್ರೆ ಅತ್ತೆ ಓಟು, ಅವಳಿಂದ ಏನೂ ಆಗಂಗಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಸಣ್ಣಿಂಗ ಕೈಯ ಮಾತಾಡ್ಸಲ್ಲ ಜಯಮ್ಮನ. ಅದಕ್ಕೇನೆ ಎದ್ದಾಗಿಂದನೂ ಒದ್ದಾಟಕ್ಕೆ ಬರಲಿ ಅಂತ ಹೇಳಿ ನೀರು ತಂದು ಒಯ್ಯೋದು, ಪೇಪರ್ ತಂದು ಹಾಕೋದು, ಅವ್ರ ಮನೆ ಬಾಗ್ಲ ಕಸ ಗುಡ್ಸೋದು, ಇಂಥವೆಲ್ಲ ಮಾಡ್ತಾ ಇದ್ದಾಳೆ. ಇವಾಗ ಬೇರೆ ದುಡ್ಡು ಬಂದೈತಲ್ಲ, ಎಣ್ಣೆ ವಾಪಸ್ ಕೊಟ್ಟಿರೋದು, ಅದಕ್ಕೇನೆ ಹಿಡಿಯಾಕಾಗ್ತಾ ಇಲ್ಲ. 1 ಲಕ್ಷ ರೂಪಾಯಿ ದುಡ್ಡು ಬಂದಿರೋದಕ್ಕೆ ಕೇಳಬೇಕೆ ಮೊದ್ಲೇನೆ. ರಾಮ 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 ರಾಮ, ಭೂಮಿ ಮೇಲೆ ನಾನಿಲ್ಲ, ಮನ್ಸು ಕೈಗೆ ಸಿಗ್ತಾ ಇಲ್ಲ ಎಂಬ ಥರ ಆಡ್ತಾ ಇದ್ದಾಳೆ. ನೋಡಿದ್ರಲ್ಲ ಹೆಂಗೆ ಆಡ್ತಾ ಇದ್ದಾಳೆ ಅಂತ ಹೇಳಿ. ನಾವು ಬೇರೆ ಮಾತಾಡ್ಸಲ್ಲ. ಇವಾಗಂತೂ ಯಾರು ಕೊಟ್ಟು ಜಗಳಕ್ಕೆ ಹೋಗೋಣ, ಯಾರು ಕೊಟ್ಟು ಕಾಲು ಕೆರಿಯೋಣ ಅಮ್ಮಂಗೆ ಆಗ್ತೈತೆ. ಹ್ಞೂ, ನೋಡ್ತಾ ಇರ್ರಿ, ಇನ್ನು ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.